ನಮಸ್ಕಾರ. ಚೆನ್ನೈ ವಿರುದ್ಧ ಕೊನೆಯ ಓವರ್ನಲ್ಲಿ ರಣರೋಚಕ ಪಂದ್ಯವನ್ನ ಗೆದ್ದು ಬೀಗಿತು RCB. ಬಳಿಕ ದಂಗಾದರು ಕ್ರಿಕೆಟ್ ದಿಗ್ಗಜರು. ನಂತರ ನೀಡಿದರು ದೊಡ್ಡ ದೊಡ್ಡ ಹೇಳಿಕೆ. ಕೊಹ್ಲಿ ಮತ್ತು Yash Dayal ಕುರಿತು ಹೇಳಿದ್ದನ್ನ ಕೇಳಿದರೆ ನೀವು ಕೂಡ ಸೆಲ್ಯೂಟ್ ಮಾಡ್ತೀರಾ? ಹಾಗಾದರೆ ಸುದ್ದಿಯ ಸಂಪೂರ್ಣ ಮಾಹಿತಿ ಏನು? ಅಷ್ಟಕ್ಕೂ ಚೆನ್ನೈ ವಿರುದ್ಧ RCB ಗೆದ್ದ ಬಳಿಕ ಕ್ರಿಕೆಟ್ ದಿಗ್ಗಜ ಹಾಗೂ ಮಾಜಿ ಆಟಗಾರರು ಹೇಳಿದ್ದೇನು ಗೊತ್ತಾ? ಹೀಗೆ ಇದರೆಲ್ಲದರ ಬಗ್ಗೆ ಈ ವಿಡಿಯೋದಲ್ಲಿ ಕಂಪ್ಲೀಟ್ ಆಗಿ ತಿಳಿಸ್ಕೊಡ್ತಾ ಹೋಗ್ತೀನಿ. ಆದ್ದರಿಂದ ದಯವಿಟ್ಟು ಈ ವಿಡಿಯೋವನ್ನ ಕೊನೆವರೆಗೂ ನೋಡಿ. ಆದರೆ ಅದಕ್ಕಿಂತಲೂ ಮುನ್ನ ನೀವು ಕೂಡ RCBಯ ಅಭಿಮಾನಿಯಾಗಿ ಈ ವಿಡಿಯೋವನ್ನ ನೋಡುತ್ತಿದ್ದರೆ ತಪ್ಪದೇ ಈ ಕೂಡಲೇ ಈ ವಿಡಿಯೋಗೊಂದು ಲೈಕ್ ಮಾಡಿ ಮತ್ತು ನಮ್ಮ ಚಾನೆಲ್ಗೊಂದು ಸಬ್ಸ್ಕ್ರೈಬ್ ಮಾಡಿ. ಹೌದು, IPL 2025ರಲ್ಲಿ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ತಂಡವು ರೋಮಾಂಚಕ ಪಂದ್ಯದಲ್ಲಿ ಚೆನ್ನೈ ಸೂಪರ್ ಕಿಂಗ್ಸ್ ತಂಡವನ್ನು 2 ರನ್ಗಳಿಂದ ಸೋಲಿಸುವ ಮೂಲಕ ತನ್ನ ಯಶಸ್ಸಿನ ನಾಗಾಲೋಟವನ್ನ ಮುಂದುವರಿಸಿತು. RCBಯ ಈ ಗೆಲುವಿನಲ್ಲಿ ಕೊನೆಯ ಓವರ್ಗಳು ಪ್ರಮುಖ ಪಾತ್ರ ವಹಿಸಿದವು. ಮೊದಲು ಬ್ಯಾಟಿಂಗ್ನಲ್ಲಿ ಕೊನೆಯ 2 ಓವರ್ಗಳಲ್ಲಿ 50ಕ್ಕೂ ಹೆಚ್ಚು ರನ್ ಕಲೆ ಹಾಕಿದ RCB ಆ ಬಳಿಕ ಬೌಲಿಂಗ್ನಲ್ಲಿಯೂ ಕೊನೆಯ 2 ಓವರ್ಗಳಲ್ಲಿ ಪಂದ್ಯವನ್ನ ಗೆದ್ದುಕೊಳ್ಳುವಲ್ಲಿ ಯಶಸ್ವಿಯಾಯಿತು. ಈ ಪಂದ್ಯದಲ್ಲಿ ಬೆಂಗಳೂರು ತಂಡ ಟಾಸ್ ಸೋತು ಮೊದಲು ಬ್ಯಾಟಿಂಗ್ ಮಾಡಿ 213 ರನ್ ಕಲೆ ಹಾಕಿತು. ತಂಡದ ಪರ Virat kohli ಹಾಗೂ Jacob Bathell ತಲಾ ಅರ್ಧಶತಕಗಳನ್ನು ಬಾರಿಸಿದರು. ಇನ್ನು ಕೊನೆಯಲ್ಲಿ ಬಂದ Romario Shepherd ಕೂಡ 14 ಎಸೆತಗಳಲ್ಲಿ ಸಿಡಿಲಬ್ಬರದ ಅರ್ಧಶತಕ ಗಳಿಸಿದರು. ಇದಕ್ಕೆ ಪ್ರತಿಯಾಗಿ Ayush Mathre ಮತ್ತು Ravindra Jadeja ಕೂಡ ಅರ್ಧಶತಕ ಬಾರಿಸುವ ಮೂಲಕ ಚೆನ್ನೈ ತಂಡವನ್ನ ಗೆಲುವಿನ ಹತ್ತಿರಕ್ಕೆ ತಂದರು. ಆದರೆ ಕಳೆದ ಸೀಸನ್ನಂತೆ ಈ ಬಾರಿಯೂ Yash Dayal ಕೊನೆಯ ಓವರ್ನಲ್ಲಿ ಚೆನ್ನೈ ತಂಡ ಗೆಲ್ಲದಂತೆ ತಡೆದರು. ಅಂತಿಮವಾಗಿ CSK ತಂಡ ನಿಗದಿತ 20 ಓವರ್ಗಳಲ್ಲಿ 5 ವಿಕೆಟ್ ಕಳೆದುಕೊಂಡು 211 ರನ್ ಕಲೆ ಹಾಕಲಷ್ಟೇ ಶಕ್ತವಾಯಿತು. ಈ ಮುಖೇನವಾಗಿ 2 ರನ್ಗಳ ರೋಚಕ ಗೆಲುವನ್ನ RCB ತಂಡ ಕಂಡಿತು. ಇನ್ನು ಈ ಕುರಿತು ಮಾತನಾಡಿದ ಕ್ರಿಕೆಟ್ ದೇವರಾದ Sachin Tendulkar ಈ ರೀತಿಯಾಗಿ ಹೇಳಿದ್ದಾರೆ. ಇಂದಿನ ಪಂದ್ಯ ನೋಡಿ ತುಂಬಾ ಖುಷಿಯಾಯಿತು ಹಾಗೂ RCB ಮತ್ತು ಚೆನ್ನೈ ನಡುವಿನ ಪಂದ್ಯ ಯಾವಾಗಲೂ ನೆಕ್ ಟು ನೆಕ್ ಫೈಟ್ ನಿಂದಾಗಿ ಕೂಡಿರುತ್ತದೆ. ಇಂದಿನ ಪಂದ್ಯದಲ್ಲಿ RCB ತಂಡ ಒಳ್ಳೆಯ ಕ್ರಿಕೆಟ್ ಆಡಿ ಕೊನೆ ಓವರ್ನಲ್ಲಿ 2 ರನ್ಗಳ ರೋಚಕ ಗೆಲುವು ಕಂಡಿದೆ. ಇದಲ್ಲದೆ 16 ಅಂಕಗಳೊಂದಿಗೆ RCB ತಂಡ ಇದೀಗ ಪ್ಲೇ ಆಫ್ಗೆ 100% ಕ್ವಾಲಿಫೈ ಆಗಿದೆ ಎಂದು ತೆಂಡೂಲ್ಕರ್ ಹೇಳಿದ್ದಾರೆ. ಮತ್ತು ಮಾತು ಮುಂದುವರಿಸಿದ ಅವರು, RCB ತಂಡದ ಈ ಆಟ ನೋಡಿದರೆ ಅವರು ಪ್ಲೇ ಆಫ್ನಲ್ಲಿಯೂ ಗೆದ್ದು ಫೈನಲ್ ತಲುಪಿ ಟ್ರೋಫಿ ಎತ್ತಿ ಹಿಡಿಯಲಿದ್ದಾರೆ ಎಂದು ತೆಂಡೂಲ್ಕರ್ ಹೇಳಿದ್ದಾರೆ. ಇನ್ನು ಇದಾದ ಬಳಿಕ ಮಾತನಾಡಿದ Suresh Raina ಈ ರೀತಿಯಾಗಿ ಹೇಳಿದ್ದಾರೆ. ಈ ಸಲ RCB ತಂಡ ತುಂಬಾ ಸ್ಟ್ರಾಂಗ್ ಆಗಿ ಕಾಣಿಸಿಕೊಳ್ಳುತ್ತಿದೆ. ಎಲ್ಲ ವಿಭಾಗದಲ್ಲಿಯೂ ಬೆಸ್ಟ್ ಆಟವನ್ನ ನೀಡುತ್ತಿದೆ ಮತ್ತು ಬಲಾಢ್ಯ ತಂಡಗಳಿಗೆ RCB ತಂಡ ಸೋಲಿನ ಶಾಕ್ ನೀಡುತ್ತಿದೆ. ಇಂದಿನ ಪಂದ್ಯದಲ್ಲಿ Virat kohli ಹಾಗೂ Jacob Bathell ಪವರ್ ಪ್ಲೇನಲ್ಲಿ ಉತ್ತಮ ಆಟವನ್ನು ಆಡಿದರು. ಇನ್ನು ಡೆತ್ ಓವರ್ನಲ್ಲಿ Romario Shepherd ಕೇವಲ 14 ಎಸೆತಗಳಲ್ಲಿ ಹಾಫ್ ಸೆಂಚುರಿ ಬಾರಿಸಿ ಪಂದ್ಯದ ಇಡೀ ಚಿತ್ರಣವನ್ನೇ ಬದಲಿಸಿದರು. ಮತ್ತು Yash Dayal ಕೂಡ ಡೆತ್ ಓವರ್ನ ಅಂತಿಮ ಓವರ್ನಲ್ಲಿ 15 ರನ್ಗಳನ್ನು ಡಿಫೆಂಡ್ ಮಾಡಿಕೊಂಡು RCB ತಂಡಕ್ಕೆ 2 ರನ್ಗಳ ಗೆಲುವು ತಂದುಕೊಟ್ಟರು. ಹೀಗಾಗಿ ಇದು RCB ತಂಡದ ಓವರ್ ಆಲ್ ಟೀಮ್ ಎಫರ್ಟ್ಗೆ ಸಿಕ್ಕ ಗೆಲುವಾಗಿದೆ ಎಂದು ರೈನಾ ಹೇಳಿದ್ದಾರೆ. ಮತ್ತು ಇದಾದ ಬಳಿಕ ಮಾತನಾಡಿದ Virendra Sehwag ರವರು ಈ ರೀತಿಯಾಗಿ ಹೇಳಿದ್ದಾರೆ. RCB ತಂಡ ಇಂದಿನ ಪಂದ್ಯದಲ್ಲಿ ಟಾಪ್ ನಾಚ್ ಕ್ರಿಕೆಟ್ ಆಡಿದೆ. ಅದರಲ್ಲಿಯೂ Romario Shepherd ರವರ ಆಟ ನನ್ನನ್ನ ಇಂಪ್ರೆಸ್ ಮಾಡಿತು. ಅವರು ಇಂದಿನ ಪಂದ್ಯದಲ್ಲಿ ಬೆಸ್ಟ್ ಕ್ರಿಕೆಟ್ ಆಡಿ ತಂಡದ ಗೆಲುವಿಗೆ ಪ್ರಮುಖ ಕಾರಣರಾದರು ಎಂದು Virendra Sehwag ಹೇಳಿದ್ದಾರೆ. ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ, ಅಲ್ಲಿವರೆಗೂ ನಮಸ್ಕಾರ, ಧನ್ಯವಾದಗಳು ಸ್ನೇಹಿತರೆ.